ನಮಸ್ಕಾರ ನಮ್ಮ ಪೂಜ್ಯ ದೇವಂತ ನಮ್ಮ ತಂದೆಯರಾದಂಥ ಎಂ ಎಚ್ ನನ್ನಗೌಡ ಅವರ ಹನ್ನೆರಡನೇ ಪುಣ್ಯತಿಥಿ ಪ್ರಯುಕ್ತ ನಮ್ಮ ಸ್ವಂತ ಗ್ರಾಮದಂತ ಮೇಳಾಗಾಣಿಯಲ್ಲಿ ಆರ್ ಎಲ್ ಜಾಲಪ್ಪ ಸಂಶೋಧನಾ ಕೇಂದ್ರ ಕೋಲಾರ ಸಮುದಾಯ ವೈದ್ಯಕೀಯ ಶಾಸ್ತ್ರ ಅವರಿಂದ ದಿನಾಂಕ ಹದಿನೆಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬುಧವಾರ ಬೆಳಗ್ಗೆ ಹತ್ತುವರೆಯಿಂದ ಎರಡೂವರೆ ಮೂರು ಗಂಟೆವರೆಗೂ ಎಲ್ಲ ನಮ್ಮ ನಾಗರಿಕ ಜನರಿಗೆ ಸದರಿ ಮೆಡಿಕಲ್ ಕಾಲೇಜ್ ಡಾಕ್ಟರ್ಗಳಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಏರ್ಪಡಿಸಿದ್ದೇನೆ ತಾವೆಲ್ಲರೂ ತಪ್ಪದೆ ಬಂದು ಇದನ್ನ ಸದುಪಯೋಗ ಪಡ್ಕೋಬೇಕು ಅಂತ ಕೋರುತ್ತೇನೆ ಯಾಕೆಂದ್ರೆ ನೀವು ಒಂದು ಚೆಕ್ಅಪ್ ಹಾಸ್ಪಿಟಲ್ಗೆ ಹೋಗಬೇಕಂದ್ರೆ ನಾಲ್ಕೈದು ಸಾವಿರ ಆಗತ್ತೆ ಅದರಿಂದ ನಾನು ನಮ್ಮ ತಂದೆಯವರ ಜ್ಞಾಪಕಾರ್ಥವಾಗಿ ನಾನು ನಮ್ಮ ಪಂಚಾಯತಿ ಅಲ್ಲದೆ ಮತ್ತೆ ತಾಲೂಕಿನಲ್ಲಿ ಯಾರಾಗ್ಲಿ ಯಾಕಂದ್ರೆ ಈಗಾಗಲೇ ನಾನು ಪಾಂಪೇಟ್ ಎಲ್ಲ ಹೊಡೆಸಿದ್ದೀನಿ ಎಲ್ರಿಗೂ ಅನೌನ್ಸ್ಮೆಂಟ್ ಮಾಡಿಸ್ತಾ ಇದ್ದೀನಿ ಅವತ್ತ ದಿನ ಎಲ್ರಿಗೂ ಫ್ರೀ ಆಗಿ ಉಚಿತವಾಗಿ ನಮ್ಮ ದೇವರಾಜ ಮೆಡಿಕಲ್ ಕಾಲೇಜ್ ಅವರಿಂದ ಆಯೋಜಿಸಿದ್ದಾರೆ ಸುಮಾರು ಎಂಟು ಡಿಪಾರ್ಟ್ಮೆಂಟ್ ಎಲ್ಲ ಬಿ ಪಿ ಶುಗರು ಇ ಸಿ ಸಿ ಸ್ಕ್ಯಾನಿಂಗ್ ಎಲ್ಲ ಉಚಿತ ಅದ್ರ ಜೊತೆಗೆ ನೀವು ಆಧಾರ್ ಕಾರ್ಡ್ ತಂದ್ರೆ ಅಲ್ಲೇ ಸ್ಪಾಟ್ ಅಲ್ಲೇ ಆಯುಷ್ಮಾನ್ ಭಾವ ಕಾರ್ಡ್ ಅಲ್ಲೇ ಸ್ಪಾಟ್ ಅಲ್ಲೇ ಕೊಡ್ತಾರೆ ಇದಕ್ಕೆ ಯಾವುದೇ ಕಾರಣ ಹಣ ಇಲ್ಲ ಎಲ್ಲ ಫ್ರೀನೆ ಎಲ್ಲಾ ಜನರು ದಯವಿಟ್ಟು ತಾವೆಲ್ಲರೂ ಅವತ್ತು ತಪ್ಪದೆ ಆವತ್ತಿನ ದಿನ ನಿಮ್ಮ ಆರೋಗ್ಯ ಬಗ್ಗೆ ಗಮನ ಕೊಟ್ಟು ಯಾಕಂದ್ರೆ ಆರೋಗ್ಯವೇ ಮಹಾಭಾಗ್ಯ ನೀವು ಆರೋಗ್ಯ ಗಟ್ಟಿಯಾಗಿದ್ರೇನೆ ನಾವ್ ಏನ್ ಬೇಕು ಅದು ಮಾಡ್ತೀವಿ ಆರೋಗ್ಯದಲ್ಲಿ ನೀವು ಅಂತ ಅಂತೇಳಿ ನಮ್ಮ ತಾಲೂಕಿನ ಜನತೆ ಚೆನ್ನಾಗಿರ್ಬೇಕಂತೇಳಿ ನಾನು ನ ಮೆಡಿಕಲ್ ಕಾಲೇಜು ಪಶುಪಾಲ ಹತ್ರ ಮಾತಾಡಿ ಅವ್ರು ಖಂಡಿತ ನಾನು ಬಂದ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಅದರಿಂದ ನಾನು ಇವಾಗಲೇ ಎಲ್ಲಾ ಕಡೆನೂ ಅನೌನ್ಸ್ಮೆಂಟ್ ಮಾಡಿಸ್ತಾ ಇದ್ದೀನಿ ನಮ್ಮ ಮೇಲಾಗಣ್ಣಿ ಗ್ರಾಮದ ಉಪ ಆರೋಗ್ಯ ಕೇಂದ್ರ ಹತ್ರ ತಾವೆಲ್ಲರೂ ತಪ್ಪದೆ ಭಾಗವಹಿಸಿ ತಮ್ಮ ಆರೋಗ್ಯದ ಬಗ್ಗೆ ಗಮನ ಕೊಟ್ಟು ಎಲ್ಲ ಫ್ರೀನೇ ಇರುತ್ತೆ ಯಾವುದಕ್ಕೆ ಹಣ ಇರೋದಿಲ್ಲ ಯಾವುದಕ್ಕೂ ಇರೋಲ್ಲ ಆಮೇಲೆ ಇಂ ಇಂಪಾರ್ಟೆಂಟ್ ಆಗಿ ಊಟದ ವ್ಯವಸ್ಥೆ ಮಾಡಿರ್ತೇನೆ ತಾವೆಲ್ಲರೂ ಬಂದು ಊಟನೂ ಮಾಡಿಕೊಂಡು ಚೆಕಪ್ ಮಾಡಿಸ್ಕೊಂಡು ಫ್ರೀ ಆಗಿ ಕಾರ್ಡ್ ತಕೊಂಡು ಫ್ರೀ ಆಗಿ ಹೋಗ್ಬೋದು ದಯವಿಟ್ಟು ತಪ್ಪದೆ ಯಾರು ಅವತ್ತು ಬಂದು ತಮ್ಮ ಆರೋಗ್ಯದ ಬಗ್ಗೆ ಮತ್ತೊಮ್ಮೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ ಉಚಿತ ಆರೋಗ್ಯ ಇರುತ್ತೆ ಅದರಿಂದ ತಾವೆಲ್ಲ ಬಂದು ಭಾಗವಹಿಸಿ ತಾವೆಲ್ಲರೂ ಆರೋಗ್ಯ ಚೆಕಪ್ ಮಾಡಿಸ್ಕೊಂಡು ಫ್ರೀ ಆಗಿ ಹೋಗ್ಬೇಕು ತಮ್ಮೆಲ್ಲರೂ ಮನವಿ ಮಾಡಿಕೊಳ್ಳುತ್ತೇನೆ ಆಮೇಲೆ ಬುಧವಾರ ಹತ್ತುವರೆಯಿಂದ ಎರಡೂವರೆವರೆಗೂ ನಮ್ಮ ಮೇಳಗಾನಿ ಗ್ರಾಮದ ಉಪ ಆರೋಗ್ಯ ಕೇಂದ್ರ ಹತ್ತಿರ ಏರ್ಪಡಿಸಿದ್ದೀನಿ ಆ ತಾವೆಲ್ಲರೂ ತಪ್ಪದೇ ಆ ದಿನ ಬಂದು ತಮ್ಮ ಆರೋಗ್ಯದ ಬಗ್ಗೆ ಗಮನ ಕೊಟ್ಟು ಎಲ್ಲ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೂ ಪ್ರತಿಯೊಂದು ಇರುತ್ತೆ ಎಂಟು ಡಿಪಾರ್ಟ್ಮೆಂಟ್ ಇರುತ್ತೆ ಎಲ್ಲರಿಗೂ ಉಚಿತ ಇರುತ್ತೆ ಊಟ ಉಚಿತ ಇರುತ್ತೆ ತಾವೆಲ್ಲರೂ ಬಂದು ತಪ್ಪದೆ ಚೆಕ್ಅಪ್ ಮಾಡಿಸ್ಕೊಂಡು ಸುಮಾರು ಮೂವತ್ತು ಜನ ಡಾಕ್ಟರ್ ಬರ್ತಾರೆ ಎಂಟು ಡಿಪಾರ್ಟ್ಮೆಂಟ್ ಇರುತ್ತೆ ಬಿ ಪಿ ಶುಗರು ಹಾರ್ಟ್ ಆಮೇಲೆ ಕಾಲು ನೋವು ಆಮೇಲೆ ಎಲ್ಲಾ ಡಿಪಾರ್ಟ್ಮೆಂಟ್ ಇರುತ್ತೆ ತಪ್ಪದೆ ಎಲ್ಲರೂ ಬಂದು ಆಮೇಲೆ ಕಣ್ಣು ಚೆಕಪ್ ಫ್ರೀ ಇರುತ್ತೆ ಆಮೇಲೆ ಬ್ರೈನ್ ಚೆಕಪ್ ಫ್ರೀ ಇರುತ್ತೆ ಆಮೇಲೆ ಇ ಸಿ ಸಿ ಫ್ರೀ ಇರುತ್ತೆ ಎಲ್ಲ ಫ್ರೀ ಇರುತ್ತೆ ದಯವಿಟ್ಟು ಎಲ್ಲರೂ ತಪ್ಪದೆ ಬಂದು ತಾವು ಚೆಕಪ್ ಮಾಡಿಸ್ಕೊಂಡು ಹೋಗ್ಬೇಕಂತ ಹೇಳಿ ಮತ್ತೊಮ್ಮೆ ಮನೆ ಮಾಡಿಕೊಳ್ಳುತ್ತಿದ್ದೇನೆ